ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮೀನುಗಾರಿಕೆ ಇಲಾಖೆ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖಾ ವತಿಯಿಂದ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ಈ ವಸ್ತು ಪ್ರದರ್ಶನದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ, ಜಲಜೀವನ್ ಮಿಷನ್, ಮಾತೃವಂದನಾ ಯೋಜನೆ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ. ಭಾರತ ಸರ್ಕಾರದ ಶಾಸ್ತ್ರೀಯ ಕನ್ನಡ ಅತ್ಯುತ್ತಮ ಅಧ್ಯಯನ, ಭಾರತೀಯ ಭಾಷಾ ಸಂಶೋಧನೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಧೀನದಲ್ಲಿರುವ ಸ್ವಾಯತ್ತ ಸಂಸ್ಥೆಯಾದ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಬಗ್ಗೆ ಮಾಹಿತಿ ನೀಡುವುದರ ಜೊತೆಗೆ ನೋಂದಣಿಗೂ ಅವಕಾಶ ನೀಡಲಾಗಿದೆ.
ನೀರಿನ ಕ್ಯಾಂಪ್ ತರ್ರಿ. ಎಲ್ಲ
ದೂರದರ್ಶನದೊಂದಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕಿ ಶಕುಂತಲಾ ಸಮ್ಮೇಳನದಲ್ಲಿ ಕೇಂದ್ರ ಸರ್ಕಾರದ ಮಾತೃವಂದನಾ ಯೋಜನೆ ಬಗ್ಗೆ ಮಾಹಿತಿ ನೀಡಲಾಗುತ್ತಿರುವುದಾಗಿ ತಿಳಿಸಿದರು.
ಗರ್ಭಿಣಿಗೆ 5,000, ಎರಡನೇ ಗರ್ಭಿಣಿಯಾಗಿ ಮಗುಗೆ ಹೆಣ್ಮಗು ಆದಮೇಲೆ 3.5 ತಿಂಗಳಾದ್ಮೇಲೆ 6,000 ಬರುತ್ತೆ. ಇದು ಯಾಕಂದ್ರೆ ಅವ್ರಿಗೆ ಈ ದುಡ್ಡಿನಿಂದ ಅವರು ಪೌಷ್ಟಿಕಾಂಶಗಳ ಹಣ್ಣು ಆಗಲಿ ಮಾತ್ರೆಗಳಾಗಲಿ ತಗೊಂಡು ಮಗು ಮತ್ತು ಗರ್ಭಿಣಿಯರು ಪೌಷ್ಟಿಕವಾಗಿ ಚೆನ್ನಾಗಿ ಇರೋಕೆ ಇದೊಂದು ಮಾತೃವಂದನ ಸಹಾಯವಾಗಿದೆ.
ಮೀನುಗಾರಿಕೆ ಇಲಾಖೆಯ ಅಧಿಕಾರಿ ಹೇಮಂತ್, ಮತ್ಸ್ಯ ಸಂಪದ ಯೋಜನೆಯಡಿ ಮೀನು ಕೃಷಿ ಮಾಡಲು ಸರ್ಕಾರದಿಂದ ಸಿಗಬಹುದಾದ ಸಾಲ ಸೌಲಭ್ಯದ ಬಗ್ಗೆ ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ನಮ್ಮ ಮೀನುಗಾರಿಕೆಯಿಂದ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿಯಿಂದ ನಿಮಗೆ ಕಡಿಮೆ ರೀತಿಯಲ್ಲಿ ಮತ್ತು ರಿಯಾಯಿತಿ ಮಹಿಳೆಯರಿಗೆ ಮತ್ತು SC ST ಅವರಿಗೆ ಅತಿ ರಿಯಾಯಿತಿ ಮತ್ತು ಸಬ್ಸಿಡಿ ಯೋಜನೆಯಿಂದ ಸಿಗ್ತಾ ಇರೋ ಕಾರಣದಿಂದ.
55 ಲೀಟರ್ ನೀರನ್ನು
ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆಯ ಸಿಬ್ಬಂದಿ ನಾಗರಾಜು, ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಯಡಿ ಪ್ರತಿ ವ್ಯಕ್ತಿಗೆ ದಿನಕ್ಕೆ 50 ಲೀಟರ್ ಶುದ್ಧ ಕುಡಿಯುವ ನೀರು ಒದಗಿಸುತ್ತಿರುವುದರ ಬಗ್ಗೆ ಮಾಹಿತಿ ನೀಡಿದರು.
ಯೋಜನೆ ಆಲ್ರೆಡಿ ನಮ್ಮ ಕರ್ನಾಟಕದಾದ್ಯಂತ ವಿಸ್ತೀರ್ಣ ಆಗಿದೆ. ಸೊ ಈ ಒಂದು ಕೆಲವೊಂದು ಪರ್ಸೆಂಟು ಜನಗಳಿಗೆ ಗೊತ್ತಿಲ್ಲ. ಸೊ ಅವರಿಗೂ ಕೂಡ ಈ ಒಂದು ಯೋಜನೆ ಬಗ್ಗೆ ಅರಿವು ಮೂಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸ್ಟಾಲ್ನ ನಾವು ಇವತ್ತು ಇದರಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಭಾರತೀಯ ಭಾಷಾ ಸಂಶೋಧನೆಯ ಶಾಸ್ತ್ರೀಯ ಕನ್ನಡ ಅತ್ಯುತ್ತಮ ಅಧ್ಯಯನದ ಸಹ ಸಂಶೋಧಕ ಡಾ ಸಣ್ಣಯ್ಯ, ಸಂಶೋಧನಾ ಬರಹದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಸಂಸ್ಥೆಯಿಂದ ನಡೀತಾ ಇದೆ. ಇಲ್ಲಿ ಸಮ್ಮೇಳನದಲ್ಲಿ ಏನಾಗಿದೆ ಅಂದರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿರ್ತಕ್ಕಂಥ ಹಳೆಗನ್ನಡ ಶಾಸನ ಮತ್ತು ಪುರಾತತ್ವ ಮತ್ತು ಜಾನಪದದ ಹಲವಾರು ಸಂಶೋಧನಾತ್ಮಕ ಬರಹಗಳನ್ನು ನಮ್ಮ ಜನಕ್ಕೆ ಪರಿಚಯ ಮಾಡಿಕೊಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಕೊಡಬೇಕು ಅಂತ ಹೇಳಿ ಈ ಸ್ಟಾಲನ್ನು ನಾವು ಇಲ್ಲಿ.
ತೊಂದರೆ ಇದೆ.
ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಸಿಬ್ಬಂದಿ ಸಂಜಯ್ ತಮ್ಮ ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಗುತ್ತಿದ್ದು, ಸಾಕಷ್ಟು ಸ್ಪಂದನೆ ದೊರೆತಿದೆ ಎಂದು ತಿಳಿಸಿದರು.
ಜನಗಳಿಗೆ ಅರಿವು ಮೂಡ್ತಾ ಇದೆ ನಮ್ಮ ಸಂಸ್ಥೆ ಬಗ್ಗೆನೂ. ಮತ್ತು ಏನೇನು ಅಲ್ಲಿ ಇಲ್ಲಿ ಹಳ್ಳಿಗಳಲ್ಲೆಲ್ಲ ಜನಗಳಿಗೆ ಗೊತ್ತಿಲ್ಲ, ಇಲ್ಲಿ ತುಂಬ ಜನಕ್ಕೆ ಅದು ಗೊತ್ತಾಗ್ತಿದೆ. ಸೊ ಈ ಥರ ಸ್ಟಾಲ್ ಇಟ್ಟಿರೋದ್ರಿಂದ ನಮಗೆ ಅರಿವು ಮೂಡಿಸೋದಕ್ಕೆ ಇದು ಒಂದು ಭಾಗ ಆಗಿದೆ.